ಇದೆಂತದು ಮಾರಾಯರೆ ಗಿಡ? ಭಾರಿ ಒಬ್ಬ ಭಯಂಕರ ಪರಿಮಳ. ಎಂತ ಹೆಸರು ಅದರದ್ದು?
ಡಾಕ್ಟ್ರೆ ನಮಸ್ಕಾರ.
ನಮಸ್ತೆ.
ನಿಮ್ಮ ಮನೆಯ ತ್ರಿಕಾಲ ಪೂಜೆಯಲ್ಲಿ ಒಂದು ವಿಶೇಷವಾದಂತಹ ಒಂದು ಹೂ ಮಂಡಲದಲ್ಲಿ ಕಂಡೆ, ಇದು ಏನದು, ಏನು?
ಇದು ತಮಿಳುನಾಡು ಸೈಡ್ನಲ್ಲಿ ಬೆಳೆಯುವಂತಹ ಒಂದು ಗಿಡ, ಒಂದು ಪರಿಮಳವಾದಂತಹ ಒಂದು ಗಿಡ.
ಹ್ಞೂ.
ದೇವರಿಗೆ ವಿಶೇಷವಾದ ಪ್ರೀತಿಯಾದ್ದು ಅಂತೇಳಿ ಅಲ್ಲೆಲ್ಲ ಉಪಯೋಗಿಸ್ತಾ ಇರ್ತಾರೆ.
ಹ್ಞೂ.
ಮರುವ ಅಂತೇಳಿ ಅಲ್ಲಿ ಹೇಳ್ತಾರೆ. ತುಂಬ ಪರಿಮಳ, ಮರುವ.
ಏನು ಹೆಸರು? ಮರ್ವ ಅಂತ.
ಮರುವ ಅಂತೇಳಿ ಅಲ್ಲಿ ಹೇಳ್ತಾರೆ. ಅದಕ್ಕೆ ಬೇರೆ ಹೆಸರು ನಾನು ವಿಶೇಷವಾಗಿ ಅದನ್ನು ತಿಳ್ಕೊಳ್ಳಿಲ್ಲ.
ಹ್ಞೂ. ಹ್ಞೂ. ಎಲ್ಲಿಂದ ತಂದದ್ದು ಇದು?
ಇದು ತಂದದ್ದು ಇದಕ್ಕೆ ಕರೂರಿಂದ ತಂದದ್ದು.
ಕರೂರು, ತಮಿಳುನಾಡು.
ಕರೂರಿಂದ, ತಮಿಳುನಾಡು ಕರೂರಿಂದ ತಂದದ್ದು.
ಈ ನಾವಿಲ್ಲಿ ಕಾಸರಗೋಡಿನಲ್ಲಿದ್ದೇವೆ ಈಗ.
ನಾವು ಕಾಸರಗೋಡಿನಲ್ಲಿದ್ದೇವೆ.
ಹಾಂ ಹಾಂ. ಅದಕ್ಕೆ ವಿಶೇಷ ವ್ಯವಸ್ಥೆ ಮಾಡಿದಾರಾ?
ವಿಶೇಷವಾಗಿ ಅಂದರೆ ಪರಿಮಳ ದ್ರವ್ಯಗಳು ದೇವರಿಗೆ ಮಹಾ ಶ್ರೇಷ್ಠವಾದ್ದು, ತುಂಬ ಪ್ರೀತಿದಾಯಕವಾದ್ದು ಅಂತ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ
ಪರಿಮಳ ದ್ರವ್ಯ ಸಮರ್ಪಯಾಮಿ ಅಂತೇಳಿ ಪರಿಮಳ ದ್ರವ್ಯಗಳನ್ನು ಹಾಕ್ತಾರೆ.
ಹ್ಞೂ
ಅದರಲ್ಲಿ ಈ ಹೂ ಕೂಡ, ಈ ಗಿಡ ಕೂಡ ಇದು ಬಿಸಿ ಆಗ್ತಾ ಹೋದಾಗೆ ಪರಿಮಳ ಬಿಡ್ತಾ ಹೋಗ್ತದೆ.
ಹ್ಞೂ ಹ್ಞೂ.
ಚಳಿ ಇರುವಾಗ ಅಷ್ಟು ಪರಿಮಳ ಹೊರಗೆ ಸೂಸುವುದಿಲ್ಲ, ಬಿಸಿ ಆಗ್ತಾ ಹೋದ ಬಿಡ್ತಾ ಹೋಗ್ತದೆ, ಬಿಸಿ ಆಗ್ತಾ ಹೋದಾಗೆ.
ಸೊ ಬಿಸಿ ಇರುವಾಗ ಪರಿಮಳ ಬಿಡ್ತಾ ಹೋಗ್ತದೆ. ಅದು ಈ ಗಿಡದ ವಿಶೇಷ.
ಹೌದು, ರೂಮ್ ಇಡೀ, ಹೌದು, ಗರ್ಭಗುಡಿ ಇಡೀ, ದೇವರ ಕೋಣೆ ಇಡೀ, ಮನೆ ಇಡೀ ಪರಿಮಳ ಬರುವಂತಹ ಒಂದು ಗಿಡ, ವಿಶೇಷವಾದಂಥ ಗಿಡ.
ಹ್ಞೂ. ಹಾಂ ಹಾಂ. ಹ್ಞೂ.
ಹಾಗೆ ನನ್ನ ಭಾವ ಅಲ್ಲಿದ್ದಾರೆ ಕರೂರಲ್ಲಿ, ಅವ್ರ ಹತ್ರ ಹೇಳಿ ಇದನ್ನು ತರಿಸಿದ್ದು.
ಏನಿದು ಇದು?
ಇದು ಮರಿಕೊಳುಂದು ಹೇಳಿ.
ಹ್ಞೂ. ಏನದು ಮೆರಿಕುಳಿಂಗ್ ಅಂದರೆ ತಮಿಳ್ ಹೆಸರು ಅದು?
ಇದು ತಮಿಳ ಹೆಸರು.
ಹ್ಞೂ.
ಕೊಳುಂದು ಹೇಳಿದರೆ ಚಿಗುರು ಹೇಳಿ.
ಓ, ಕೊಳುಂಗು ಅಂದರೆ ಚಿಗುರು.
ಕೊಳುಂಗು ಅಲ್ಲ, ಕೊಳುಂದು.
ಕೊಳುಂದು. ಹಾಂ ಹಾಂ ಹಾಂ.
ವಿಶೇಷ ಪೂಜೆಗೆ.
ಪೂಜೆಗೆ ಪರಿಮಳ.
ಒಳ್ಳೆ ಪರಿಮಳ.
ಹಾಂ ಹಾಂ. ಹ್ಞೂ.
ಒಳ್ಳೆ ಪರಿಮಳ.
ಫುಲ್ ಫುಲ್ ತೆಗೆ.
ತೆಗೆದೆ.
ಹಾಂ.
ಹಾಂ.